ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ತಂದೆ ತಾಯಿಯ ಬಗ್ಗೆ ಗಣಪತಿ ಏನೆಂದು ಹೇಳಿದ್ದಾನೆ ಎಂದು ತಿಳಿಯೋಣ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ತಂದೆ ತಾಯಿ ಎಂದರೆ ಮಕ್ಕಳಲ್ಲಿ ಅದೇನೋ ಅಸಡ್ಡೆಯ ಭಾವನೆ. ಈ ಕಾರಣಕ್ಕಾಗಿ ನಮ್ಮ ಸುತ್ತಮುತ್ತ ವೃದ್ಧಾಶ್ರಮಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಲೇ ಇದೆ. ಗಣೇಶನು ತಂದೆ ತಾಯಿಯ ಬಗ್ಗೆ ಏನೆಂದು ಹೇಳುತ್ತಾನೆ? ಗಣೇಶನಿಂದ ನಾವು ಈ ಎಲ್ಲ ಜೀವನ ಮೌಲ್ಯಗಳನ್ನು ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ ಸ್ನೇಹಿತರೆ, ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಗಣಪತಿಯಿಂದ ಜೀವನ ಪಾಠವಾದರೂ ಏನು? ತಂದೆ ತಾಯಿಯ ಬಗ್ಗೆ ಗಣೇಶನಿಗೆ ಇದ್ದಂಥ ಪ್ರೀತಿ, ಯಶಸ್ಸಿನ ಜೀವನಕ್ಕೆ ಗಣೇಶನ ಜೀವನ ಪಾಠ, ಇವೆಲ್ಲವನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ ಸ್ನೇಹಿತರೆ. ಸ್ನೇಹಿತರೆ, ಬ್ರಹ್ಮಾಂಡದಲ್ಲಿ ತಂದೆ ತಾಯಿಗಿಂತ ಮೀರಿದ ದೇವರು ಮತ್ತೊಬ್ಬರಿಲ್ಲ. ತಂದೆ ತಾಯಿಗಳನ್ನು ಗೌರವಿಸದೆ ತೀರ್ಥಯಾತ್ರೆ, ಪೂಜೆ ಪುನಸ್ಕಾರಗಳನ್ನು ಎಷ್ಟೇ ಮಾಡಿದರೂ ಅದರಿಂದ ಫಲವಿಲ್ಲ ಎಂದು ವಿಶ್ವಕ್ಕೆ ತಿಳಿಸಿದವನೇ ಗಣಪತಿ ಅಥವಾ ಗಣೇಶ. ಪುರಾಣಗಳಲ್ಲಿ ಹೇಳಿರುವ ಪ್ರಕಾರ ಯಾವ ವ್ಯಕ್ತಿ ಗಣಪತಿಯ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಾನೋ ಅವನು ತನ್ನ ಜೀವನದಲ್ಲಿ ಸಂತೋಷ ಮತ್ತು ಯಶಸ್ಸಿಗೆ ಯಾವುದೇ ಕೊರತೆಯನ್ನು ಅನುಭವಿಸುವುದಿಲ್ಲವೆಂದು ಹೇಳಲಾಗಿದೆ. ಯಾವಾಗ ನಮ್ಮ ತಂದೆ ತಾಯಿಗಳು ನಮ್ಮ ಸೇವೆಯಿಂದ ತೃಪ್ತರಾಗುತ್ತಾರೋ, ನಮ್ಮನ್ನು ಮನಪೂರ್ವಕವಾಗಿ ಆಶೀರ್ವದಿಸುತ್ತಾರೋ, ಆಗ ನೀವು ಕೇವಲ ತಂದೆ ತಾಯಿಯ ಆಶೀರ್ವಾದ ಮಾತ್ರವಲ್ಲ, ದೇವಾನುದೇವತೆಗಳ ಆಶೀರ್ವಾದವನ್ನು ಪಡೆದುಕೊಂಡಿದ್ದೀರಿ ಎಂದರ್ಥ. ತಂದೆ ತಾಯಿಯ ಸೇವೆ ಮಾಡದ, ಅವರಿಗೆ ಸಂತೋಷವನ್ನು ನೀಡದ ವ್ಯಕ್ತಿ ತನ್ನ ಜೀವನದಲ್ಲಿ ಸಂತೋಷವನ್ನು ಕಾಣಲು ಸಾಧ್ಯವೇ ಇಲ್ಲ. ಪ್ರಪಂಚಕ್ಕೆ ತಂದೆ ತಾಯಿಯ ಮಹತ್ವವನ್ನು ಸಾರಿದ ಗಣೇಶನಿಂದ ನಾವು ಸಾಕಷ್ಟು ಜೀವನ ಮೌಲ್ಯಗಳನ್ನು ಕಲಿತುಕೊಳ್ಳಬಹುದು. ಸ್ನೇಹಿತರೆ, ತಂದೆ ತಾಯಿಯೇ ಬ್ರಹ್ಮಾಂಡ ಎನ್ನುತ್ತಾನೆ ಗಣೇಶ. ದಂತಕಥೆಯ ಪ್ರಕಾರ ಒಮ್ಮೆ ದೇವರು ಮತ್ತು ದೇವತೆಗಳು ಸಭೆ ಸೇರಿದಾಗ ಒಂದು ಪ್ರಶ್ನೆ ಅಲ್ಲಿ ಹುಟ್ಟಿಕೊಳ್ಳುತ್ತದೆ. ಅದೇನೆಂದರೆ, ಸೃಷ್ಟಿಯಲ್ಲಿ ಮೊದಲು ಪೂಜೆಗೆ ಯಾರು ಅರ್ಹರು, ಯಾರನ್ನು ನಾವು ಮೊದಲು ಪೂಜಿಸಬೇಕೆಂಬುದಾಗಿತ್ತು. ಆಗ ಶಿವನು ಈ ಪ್ರಶ್ನೆಗೆ ಉತ್ತರವನ್ನು ನೀಡುವುದಕ್ಕಾಗಿ ಎಲ್ಲರಿಗೂ ಒಂದು ಕೆಲಸವನ್ನು ನೀಡುತ್ತಾನೆ. ಯಾರು ಮೊದಲು ಇಡೀ ಭೂಮಿಯನ್ನು ಪ್ರದಕ್ಷಿಣೆ ಮಾಡುತ್ತಾರೋ ಅವರು ಈ ಗೌರವವನ್ನು ಪಡೆಯುತ್ತಾರೆ. ಮಹಾಶಿವನ ಆಜ್ಞೆಯನ್ನು ಸ್ವೀಕರಿಸಿದ ತಕ್ಷಣ ಎಲ್ಲಾ ದೇವರು ದೇವತೆಗಳು ತಮ್ಮ ತಮ್ಮ ವಾಹನಗಳನ್ನು ಹತ್ತಿ ಭೂಮಿಯನ್ನು ಸುತ್ತಲೂ ಹೊರಟರು. ಸ್ನೇಹಿತರೆ, ತಂದೆ ತಾಯಿಯ ಸೇವೆಯ ಸಾಧನೆಯ ಮಾರ್ಗ. ಎಲ್ಲ ದೇವತೆಗಳು ಹೊರಡುತ್ತಿದ್ದಂತೆ ಗಣೇಶನ ಸರದಿ ಬಂದಿತು. ಆಗ ಗಣೇಶನು ತನ್ನ ಬುದ್ಧಿವಂತಿಕೆಯನ್ನು ಬಳಸಿ ತನ್ನ ತಂದೆ ಶಿವ ಮತ್ತು ತಾಯಿ ಪಾರ್ವತಿಗೆ ಮೂರು ಬಾರಿ ಪ್ರದಕ್ಷಿಣೆಯನ್ನು ಹಾಕಿ ಕೈಮುಗಿದು ನಿಂತು ಬಿಡುತ್ತಾನೆ. ಆಗ ಮಹಾಶಿವನು ಸಂತುಷ್ಟನಾಗಿ ಗಣೇಶನಿಗೆ, ಈ ಜಗತ್ತಿನಲ್ಲಿ ನಿಮಗಿಂತ ಬುದ್ಧಿವಂತರು ಯಾರೂ ಇಲ್ಲ ಎಂದು ಹೇಳುತ್ತಾರೆ. ಗಣೇಶನು ತನ್ನ ತಾಯಿ ಮತ್ತು ತಂದೆಯ ಸುತ್ತಲೂ ಮೂರು ಬಾರಿ ಪ್ರದಕ್ಷಿಣೆಯನ್ನು ಹಾಕಿರುವುದು ಎಂದರೆ ಅವರು ಮೂರು ಲೋಕಗಳಿಗೂ ಮೂರು ಬಾರಿ ಪ್ರದಕ್ಷಿಣೆ ಹಾಕಿದ್ದಾರೆ ಎಂಬುದಾಗಿದೆ. ಸ್ನೇಹಿತರೆ, ಗಣೇಶನ ಕುಟುಂಬದಿಂದ ಏಕತೆಯ ಪಾಠ. ಎಲ್ಲ ದೇವರು ಮತ್ತು ದೇವತೆಗಳಲ್ಲಿ ಗಣಪತಿಯ ಕುಟುಂಬವು ದೊಡ್ಡದಾಗಿದೆ ಮತ್ತು ಎಲ್ಲರೂ ಜೊತೆಯಾಗಿ ವಾಸಿಸುತ್ತಾರೆ. ಇದರಲ್ಲಿ ತಂದೆ, ತಾಯಿ, ಸಹೋದರ ಕಾರ್ತಿಕೇಯ, ಗಣಪತಿಯ ಪತ್ನಿ ಸಿದ್ಧಿ ಬುದ್ಧಿ ಮತ್ತು ಇಬ್ಬರು ಪುತ್ರರು ಶುಭಕರವಾಗಿ ಒಟ್ಟಿಗೆ ವಾಸಿಸುತ್ತಾರೆ. ಗಣಪತಿಯ ತಂದೆ ತಾಯಿಯನ್ನು ಕುಟುಂಬದ ಮುಖ್ಯಸ್ಥರು ಎಂದು ಪರಿಗಣಿಸಲಾಗುತ್ತದೆ. ಒಬ್ಬ ವ್ಯಕ್ತಿ ಒಬ್ಬಂಟಿಯಾಗಿರುವಾಗ ಅವನು ಚಿಕ್ಕ ಚಿಕ್ಕ ಸವಾಲುಗಳಿಗೆ ಎದುರುತ್ತಾನೆ. ಆದರೆ ಕುಟುಂಬವು ಒಟ್ಟಿಗೆ ಇದ್ದಾಗ ಅವನು ದೊಡ್ಡ ದೊಡ್ಡ ಸಮಸ್ಯೆಗಳನ್ನು ಸಹ ಎದುರಿಸಬಹುದು ಎಂದು ಅವರು ಹೇಳುತ್ತಾರೆ. ಒಗ್ಗಟ್ಟಿನಲ್ಲಿ ಮಾತ್ರ ಬಲವಿದೆ ಎಂದು ಗಣಪತಿ ಕಲಿಸುತ್ತಾರೆ. ಸ್ನೇಹಿತರೆ, ತಂದೆ ತಾಯಿಯ ಮಾತೇ ವೇದವಾಕ್ಯ. ಗಣಪತಿಯು ತನ್ನ ತಂದೆ ಮತ್ತು ತಾಯಿ ವಹಿಸಿದ ಎಲ್ಲ ಕೆಲಸಗಳನ್ನು ಪ್ರಾಮಾಣಿಕತೆ ಮತ್ತು ಸಂಪೂರ್ಣ ಸಮರ್ಪಣಾ ಭಾವದಿಂದ ಪೂರ್ಣಗೊಳಿಸುತ್ತಿದ್ದನು. ಪೋಷಕರ ಆದೇಶಗಳನ್ನು ಪೂರೈಸುವುದು ಅವನಿಗೆ ಅತ್ಯಂತ ಮಹತ್ವದ್ದಾಗಿತ್ತು. ಒಂದಾನೊಂದು ಕಾಲದಲ್ಲಿ ಭೋಲೆನಾಥನು ಹುಣ್ಣಿಮೆಯಂದು ಯಾಗವನ್ನು ಆಯೋಜಿಸಬೇಕಿತ್ತು. ಅದಕ್ಕಾಗಿ ಎಲ್ಲ ದೇವರುಗಳನ್ನು, ದೇವತೆಗಳನ್ನು ಮತ್ತು ಋಷಿಗಳನ್ನು ಆಹ್ವಾನಿಸಬೇಕಾಗಿತ್ತು. ಆದರೆ ಯಾಗಕ್ಕೆ ಕಡಿಮೆ ಸಮಯವಿತ್ತು. ಆದ್ದರಿಂದ ಶಿವನು ಈ ಕೆಲಸವನ್ನು ಗಣಪತಿಗೆ ವಹಿಸುತ್ತಾನೆ. ಸ್ನೇಹಿತರೆ, ಗಣಪತಿಯು ತಂದೆಯ ಆಜ್ಞೆಯಂತೆ ಒಂದೇ ದಿನದಲ್ಲಿ ಮೂರು ಲೋಕಗಳ ಎಲ್ಲಾ ದೇವರುಗಳನ್ನು ಆಹ್ವಾನಿಸಿದನು. ಈ ಕಷ್ಟಕರವಾದ ಕೆಲಸವನ್ನು ಒಂದೇ ದಿನದಲ್ಲಿ ಹೇಗೆ ಪೂರೈಸಲಾಯಿತು ಎಂದು ಶಿವನು ಕೇಳಿದಾಗ ಗಣಪತಿಯು ಹೇಳುತ್ತಾನೆ, ನಾನು ನಿಮ್ಮ ಹೆಸರಿನಿಂದ ಅಂದರೆ ಶಿವನ ಮಂತ್ರಗಳಿಂದ ಹವನವನ್ನು ಮಾಡಿದೆ ಮತ್ತು ಪ್ರತಿ ಮಂತ್ರದ ನಂತರ ಪ್ರತಿಯೊಂದು ದೇವರ ಹೆಸರನ್ನು ಹೇಳಿ ಆಮಂತ್ರಿಸಿದೆ. ಅದು ಎಲ್ಲ ದೇವರುಗಳಿಗೆ, ದೇವತೆಗಳಿಗೆ, ಋಷಿಗಳಿಗೆ ತಲುಪಿತು ಎಂಬುದರ ಸ್ಪಷ್ಟನೆಯನ್ನು ನೀಡುತ್ತಾನೆ. ಸ್ನೇಹಿತರೆ, ಪೋಷಕರ ಸೂಚನೆಗಳನ್ನು ಪಾಲಿಸುವುದು ಮಗುವಿನ ಅಂತಿಮ ಕರ್ತವ್ಯವಾಗಿರಬೇಕು ಎಂಬುದನ್ನು ಇದರಿಂದ ನಾವು ಕಲಿಯಬಹುದು. ಸ್ನೇಹಿತರೆ, ತಂದೆ ತಾಯಿಯ ಬಗೆಗಿನ ಗೌರವವನ್ನು, ಕಾಳಜಿಯನ್ನು ನಾವು ಗಣೇಶನಿಂದ ಕಲಿಯಬೇಕು. ನಾವು ಕೂಡ ನಮ್ಮ ತಂದೆ ತಾಯಿಯನ್ನು ಗೌರವಿಸಬೇಕು, ಅವರ ಮಾತುಗಳನ್ನು ನಾವು ಪಾಲಿಸಬೇಕು ಎಂಬುದನ್ನು ನಾವು ಮರೆಯಬಾರದು. ನೋಡಿದ್ರಲ್ಲ ಸ್ನೇಹಿತರೆ, ಗಣಪತಿಯಿಂದ ತಂದೆ ತಾಯಿಯೇ ದೇವರು, ತಂದೆ ತಾಯಿಯೇ ಬ್ರಹ್ಮಾಂಡ ಎನ್ನುವ ಪಾಠವನ್ನು ಕಲಿತುಕೊಂಡೆವು. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಸ್ನೇಹಿತರೆ, ಚಾನೆಲ್ಗೆ ಬೆಂಬಲಿಸಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಇದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.